ರಾಜ್ಯಪಾಲರ ವಿರುದ್ಧ ಕಲಬುರಗಿ ಕುರುಬರ ಕಹಳೆ, ಶೋಕಾಸ್ ನೋಟಿಸ್ ಹಿಂಪಡೆಯದಿದ್ದರೆ ರಾಜ್ಯದಲ್ಲಿ ರಕ್ತಕ್ರಾಂತಿಯ ಎಚ್ಚರಿಕೆ ಗುರುನಾಥ್ ಪೂಜಾರಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಮೂಡ ಹಗರಣದ ಆರೋಪ ಮಾಡಿರುವ ಆರ್ ಟಿ ಐ ಕಾರ್ಯಕರ್ತ ಅಬ್ರಹಾಂ ಅವರ ಆರೋಪಕ್ಕೆ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ನೀಡಿರುವುದರಿಂದ ಕೆಂಡಾಮಂಡಲರಾದ ಅಹಿಂದ ವರ್ಗದ ಜನರು ಕಲಬುರಗಿ ನಗರದಲ್ಲಿ ಬೃಹತ್ ಪ್ರತಿಭಟನೆಗೆ ಮುಂದಾಗಿವೆ. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿ ಸೈಬಣ್ಣ ಪೂಜಾರಿ, ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಭಗವಂತರಾಯಗೌಡ ಪಾಟೀಲ್, ರಾಜ್ಯ ಉಪಾಧ್ಯಕ್ಷ ಈರಣ್ಣ ಝಳಕಿ, ಗುರುದೇವ ಪೂಜಾರಿ, ಗಣಪತಿ ಮಿಣಜಗಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಆತ್ಮೀಯ ಸ್ನೇಹಿತರುಗಳೇ, ಇವತ್ತು ಕರ್ನಾಟಕದಲ್ಲಿ ಒಂದು ನೂರ ಮೂವತ್ತಾರು ಶಾಸಕರುಗಳನ್ನು ಹೊಂದಿ ಬಡವರು, ನಿರ್ಗತಿಕರು, ಹಿಂದುಳಿದವರು, ಶೋಷಿತರು, ಮಹಿಳೆಯರು, ಯುವಕರನ್ನದೇ ಎಲ್ಲ ಜಾತಿ ಜನಾಂಗಕ್ಕೆ ಕರ್ನಾಟಕವನ್ನು ಸುವಿಧೇಯ ಮಾಡಲಿಕ್ಕೆ ಕಾರಣೀಕರ್ತರಾಗಿರುವಂಥ ಶ್ರೀಮಾನ್ ಸಿದ್ದರಾಮಯ್ಯನವರು ಜಾತಿ ರಹಿತವಾಗಿ, ವರ್ಗರಹಿತವಾಗಿ, ಶೋಷಣೆ ರಹಿತವಾಗಿ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯನ್ನು ಹೊಂದಿರುವಂಥ ಶ್ರೀಮಾನ್ ಸಿದ್ದರಾಮಯ್ಯನವರು ಸುಮಾರು ಹದಿನೈದು ಬಜೆಟ್ಗಳನ್ನು ಮಂಡಿಸುವುದರ ಮುಖಾಂತರ ಇವತ್ತು ರಾಜ್ಯದಲ್ಲಿ ಅತ್ಯಂತ ಯಶಸ್ವಿ ಆರ್ಥಿಕ ತಜ್ಞ ಅಂತಕ್ಕಂಥ ಹೆಸರನ್ನು ಗಳಿಸಿರುವಂಥ ಶ್ರೀಮಾನ್ ಸಿದ್ದರಾಮಯ್ಯನವರು ನಲವತ್ತು ವರ್ಷಗಳ ಕಾಲ ರಾಜಕೀಯದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಬರಲಾರದೆ ರಾಜಕೀಯವನ್ನು ಮಾಡ್ತಾ ಇರುವಂಥ ಶ್ರೀಮಾನ್ ಸಿದ್ದರಾಮಯ್ಯನವರಿಗೆ ಕೇಂದ್ರದ ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿಯಲ್ಲಿ ಜಾಯಿಂಟ್ ಆಗಿರುವಂಥ ಜೆ ಡಿ ಎಸ್ ಆ ಪಕ್ಷ ಕೂಡಿಕೊಂಡು ನ್ಯಾಯಯುತವಾಗಿ ಮಾರ್ಗವನ್ನು ಅನುಸರಿಸಿ ಬಹುಮತದೊಂದಿಗೆ ಸರ್ಕಾರ ಮಾಡದೇ ಇರತಕ್ಕಂಥ ಎರಡೂ ಪಕ್ಷಗಳು ಬಹುಮತದೊಂದಿಗೆ ಬಂದಿರುವಂಥ ಪಕ್ಷಕ್ಕೆ ವಾಮ ಮಾರ್ಗ ಹಿಡಿದು ಕುತಂತ್ರ ಮಾಡಿ ಸರ್ಕಾರವನ್ನು ಕೆಡವಿ ತಾವು ಅಧಿಕಾರ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಶ್ರೀಮತಿ ಪಾರ್ವತಿಯವರ ಒಂದು ಸಣ್ಣ ಒಂದೇನೋ ಮನವಿ ಮುಖಾಂತರ ಮೂಡಾದವರು ಏನದ ಅಂತಂದರೆ ಸೈಟ್ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದೇ ಒಂದು ಸಣ್ಣ ಕಾರಣವನ್ನು ಇಟ್ಕೊಂಡು ಶ್ರೀಮತಿ ಪಾರ್ವತಿಯವರ ನೆವವನ್ನು ಇಟ್ಟುಕೊಂಡು ಕಪ್ಪು ಚುಕ್ಕಿಯನ್ನು ಹೊಂದಿರುವಂಥ ಮಾನ್ಯ ಸಿದ್ದರಾಮಯ್ಯನವರಿಗೆ ಇವತ್ತಿನ ದಿವಸ ತೇಜೋವಧೆ ಮಾಡ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಬಿ ಜೆ ಪಿಯ ಚೇಲ ಆಗಿರುವಂಥ, ಬಿ ಜೆ ಪಿಯ ಬೆಂಬಲಿಗ ಆಗಿರುವಂಥ ರಾಜ್ಯಪಾಲರು ಯಾವುದೇ ಆಯೋಗದ ವರದಿ ಬರಲಾರ್ದೇ, ಯಾವುದೇ ಒಂದು ಒಂದು ವಿಚಾರಗಳನ್ನು ಕೂಲಂಕುಷವಾಗಿ ಅಧ್ಯಯನ ಮಾಡದೆ ಇವತ್ತಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತಿನ ದಿವಸ ನೋಟಿಸ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಆ ನೋಟಿಸ್ಗೆ ಖಂಡನವಾಗಿ ನೋಟಿಸ್ಗೆ ಖಂಡನವಾಗಿ ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ಜಾತಿ ಜನಾಂಗಗಳನ್ನು ಕೂಡಿಕೊಂಡು, ಎಲ್ಲ ಧರ್ಮಗಳನ್ನು ಕೂಡಿಕೊಂಡು ಮತ್ತು ಎಲ್ಲ ಶಾಸಕರು, ಈಗಾಗಲೇ ನಾವು ಮಾನ್ಯ ಅಲ್ಲಮಪ್ರಭು ಪಾಟೀಲ್ ಅವರಾಗಲಿ, ಅಜಯ್ ಸಿಂಗ್ ಅವ್ರಿಗಾಗಲಿ, ಇವತ್ತಿನ ದಿವಸ ಎಂ ಐ ಪಾಟೀಲ್ ಅವರಾಗಲಿ, ಬಿ ಆರ್ ಪಾಟೀಲ್ ಅವರಾಗಲಿ, ಇವರೆಲ್ಲರ ಬೆಂಬಲ ಸಹಕಾರದೊಂದಿಗೆ ಸಂಘದ ವತಿಯಿಂದ ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿನಂದು ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಏನು ಅಲ್ಲಿ ಮಾನವ ಸರಪಳಿಯನ್ನು ಮಾಡಿಕೊಳ್ಳೋದ್ರ ಮುಖಾಂತರ ಆ ಮಾನವ ಸರಪಳಿಯ ಕಂಟಿನ್ಯೂಯೇಷನ್ ಆಗಿ ಬೃಹತ್ ಪ್ರತಿಭಟನೆಯನ್ನು ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬರ್ತೇವೆ. ಜಿಲ್ಲಾಧಿಕಾರಿಗಳ ಕಚೇರಿ ಒಳಗೆ ಇಲ್ಲಿವರೆಗೆ ಬೃಹತ್ ಪ್ರತಿಭಟನೆ ಆಗಿತ್ತು. ಆದರೆ ಇವತ್ತಿನ ದಿವಸ ಇವತ್ತಿನ ದಿವಸ ಫೋನ್ ಮಾತಾಡ್ಬೇಡ್ರಮ್ಮ, ಮಾತಾಡ್ಬೇಡ. ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಕಚೇರಿಯನ್ನ ಮುತ್ತಿಗೆ ಹಾಕುವುದ್ರ ಮುಖಾಂತರ, ರಾಜ್ಯಪಾಲರ ವಿರುದ್ಧ ಧಿಕ್ಕಾರ ಕೂಗೋದ್ರ ಮುಖಾಂತರ, ರಾಜ್ಯಪಾಲರಿಗೆ ಎಚ್ಚರಿಕೆ ಗಂಟೆ ಕೊಡೋದ್ರ ಮುಖಾಂತರ ರಾಜ್ಯಪಾಲರು ಕೂಡಲೇ ಏನಂತಂದ್ರೆ ನೋಟಿಸನ್ನು ವಾಪಸ್ ತಗೊಳ್ಳೇಬೇಕು ಅಂತಕ್ಕಂಥ ಆಗ್ರಹವನ್ನು ಇಟ್ಕೊಂಡು ನಾವು ಇವತ್ತಿನ ದಿವಸ ಹೋರಾಟಕ್ಕಿಳಿದಿದ್ದೇವೆ. ಆ ಹೋರಾಟದಲ್ಲಿ ಜಾತಿಗೆ ಸೀಮಿತವಾಗಿರದೆ, ಧರ್ಮಕ್ಕೆ ಸೀಮಿತವಾಗಿರದೆ, ಪಂಥಕ್ಕೆ ಸೀಮಿತವಾಗಿರದೆ, ಕಲಬುರಗಿ ಜಿಲ್ಲೆಯಲ್ಲಿ ಯಾರು ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರುವಂಥ ಅನ್ನದ ಭಾಗ್ಯದ ಋಣದಲ್ಲಿ ಅನ್ನ ಉಣ್ತಾ ಇದ್ದಾರೆ ಅಂದರೆ ಯಾರು ವೈಯಕ್ತಿಕವಾಗಿ ಕೊಡ್ತಾ ಇಲ್ಲ, ಆದರೂ ವಿಚಾರಗಳು ಇವತ್ತು ಕರೆಂಟ್ ಫ್ರೀಯಾಗಿ ಕೊಟ್ಟಿರುವಂಥದ್ದು, ಇವತ್ತಿನ ದಿವಸ ಸೆವೆಂತ್ ಪೇ ಕಮಿಷನ್ ಅಂತಕ್ಕಂಥದ್ದು ಇವತ್ತು ನೌಕರದಾರಿಗೆ ನಾನು ಇವತ್ತು ಮೀಡಿಯಾದ ಮುಖಾಂತರ ಹೇಳ್ತಾ ಇದ್ದೇನೆ, seventh pay commission, six pay commission, ಇವತ್ತು ಎಲ್ಲ ಭಾಗ್ಯಗಳನ್ನು ಕೊಡುವುದ್ರ ಮುಖಾಂತರ ಸಾರ್ವಜನಿಕ ಒಂದು ನೆಮ್ಮದಿಗೆ ಕಾರಣೀಕರ್ತರಾಗಿರುವಂಥ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಇಶ್ಯೂ ಮಾಡೋದ್ರ ಮುಖಾಂತರ ಕುತಂತ್ರದಿಂದ B J P J D ಎಸ್ದವರು ಹಿಂಬಾಗಿಲಿನ ರಾಜಕಾರಣ ಮಾಡಬೇಕಂತಿದ್ದಾರೆ. ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಒಂದು ವೇಳೆ ನೀವು ವಾಪಸ್ ತಗೊಳ್ಳಿಲ್ಲ ಅಂತಂದರೆ, ನೋಟಿಸ್ ವಾಪಸ್ ತಗೊಳ್ಳಿಲ್ಲ ಅಂತಂದರೆ, ಸಚಿವ ಸಂಪುಟದ ಮಾತಿಗೆ ನೀವು ಗೌರವ ಕೊಡದೇ ಇದ್ರೆ ಅಂತಂದರೆ, ಇವತ್ತು ಸಾಮಾನ್ಯ ಜನರ ಧ್ವನಿಗೆ ನೀವು ಗೌರವ ಕೊಡದೇ ಇದ್ರೆ, ಒಂದು ನೂರ ಮೂವತ್ತಾರು ಶಾಸಕರ ಮಾತಿಗೆ ಗೌರವ ಕೊಡದೇ ಇದ್ರೆ, ಇವತ್ತಿನ ದಿವಸ ಕರ್ನಾಟಕದಲ್ಲಿ ರಕ್ತಪಾತ ಆಗಲಿಕ್ಕೆ ಮಾನ್ಯ ರಾಜ್ಯಪಾಲರಿಗೆ ಕಾರಣರಾಗ್ತಾರೆ ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ತಮ್ಮ ಮುಖಾಂತರ ಹೇಳ್ತಾ ಇದ್ದೇನೆ. ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ಕಾಲ ಮಿಂಚಿಲ್ಲ. ಯಾರು ಮಾತು ಕೇಳಿದ್ರೆ ಯಡಿಯೂರಪ್ಪರಿಗೆ ಹಾಕ್ಯಾರಲ್ರಿ, ಯಡಿಯೂರಪ್ಪರಿಗೆ ಹಾಕ್ಯಾರಲ್ರಿ ಅಂತ. ಯಡಿಯೂರಪ್ಪರು ಮೂರು ಸಾವಿರದ ಐದುನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ರೊಕ್ಕ ತಗೋಬೇಕು, ಆಮೇಲೆ ಬಂದು ರೊಕ್ಕ ಕೊಡ್ಬೇಕಂತಕ್ಕಂಥ ವೈ ಎಸ್ ಟಿ ಟ್ಯಾಕ್ಸ್ ಮುಖಾಂತರ ರೊಕ್ಕ ತಗೊಂಡು ಮತ್ತು ಆ ಸಮಿತಿ ಇವರು ಆರೋಪಿ ಅಂತ ಅಂದಾಗ ಮಾತ್ರ ರಾಜ್ಯಪಾಲರು ನೋಟಿಸ್ ಕೊಟ್ಟಿದ್ದಾರೆ. ಅದಕ್ಕೂ ಇದಕ್ಕೂ ಕಂಪ್ಯಾರಿಸನ್ ಮಾಡಬಾರ್ದು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಈಗ ಒಂದು ಸಣ್ಣ ಎಕ್ಸಾಂಪಲ್ ಹೇಳೋದು ಒಂದೇ ನಿಮಿಷದಲ್ಲಿ, ಇವತ್ತಿನ ದಿವಸ ನಾನು ನನ್ನ ಅಣ್ಣ ಅಥವಾ ನನ್ನ ತಮ್ಮ ಅಥವಾ ನನ್ನ ಮನೆಯವರು ಏನೋ ಕೊಲೆ ಮಾಡಿದ್ರು ಅಥವಾ ಒಂದು ಯಾವುದೋ ತಪ್ಪಿನಲ್ಲಿ ಸಿಕ್ಕರು ಅಂತಂದರೆ ಮೊದಲು ಅವ್ರಿಗೆ ಮಾಡಬೇಕು, ನನಗೆ ಮಾಡಬೇಕು ಅಂತಕ್ಕಂಥ ಪ್ರಶ್ನೆ ನಾನು ಕೇಳ್ತಾ ಇದ್ದೇನೆ. ಅವ್ರಿಗೆ ಯಾರು ತಪ್ಪು ಮಾಡಿಲ್ಲ ಮಾಡಿಲ್ಲ ತಪ್ಪಂತ ಬಿಂಬಿಸ್ತಾ ಇದ್ದಾರೆ. ತಪ್ಪು ಮಾಡಿದವರಿಗೆ ನೀವು ಕೇಳದೆ ಇವತ್ತಿನ ದಿವಸ ರಾಜ್ಯ ಒಳ್ಳೆಯ ರೀತಿಯಿಂದ ನಡ್ಕೊಂಡು ಹೋಗಿರುವಂಥ ಶ್ರೀಮತಿ ಪಾರ್ವತಿ ಅವರಿಗೆ ಮೂಡಾದಲ್ಲಿ ಸೈಟ್ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಸಣ್ಣ ಉದಾಹರಣೆಯನ್ನು ಇಟ್ಟುಕೊಂಡು ಇವತ್ತು ಭ್ರಷ್ಟ, ಕಳ್ಳ, ಸುಳ್ಳ, ಲಫಂಗ ಯಾರು? T J Abraham, T J Abraham ಅವನು ಇಪ್ಪತ್ತೈದು ಲಕ್ಷ ರೂಪಾಯಿ ವರ್ಷ ನಮ್ಮ ಆಳಂದ ಕಾಣ್ತಾನ, ಆಳಂದ ಬಿ ಆರ್ ಪಾಟೀಲ್ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀನು ರೊಕ್ಕ ಕಟ್ಟಲಿಲ್ಲ ನೀನು ಜೈಲ್ ಪಾಲು ಆತಿ ಅಂತಕ್ಕಂಥ ಸುಪ್ರೀಂ ಕೋರ್ಟ್ ಆದೇಶದ ಮೇ- ಮೂಲಕ ಬಂದಿರುವಂಥ ಒಬ್ಬ ಲಪುಟ ಆರ್ ಆರ್ ಟಿ ಐ ಕಾರ್ಯಕರ್ತ, ಸುಳ್ಳು ಆರ್ ಟಿ ಐ ಕಾರ್ಯಕರ್ತನ ಮಾತು ಕೇಳಕಿಸರ ಇವತ್ತು ಅಪ್ಲಿಕೇಶನ್ ಕೊಟ್ಟರೆ ನಾಳೆನೇ ನೋಟಿಸ್ ಇಶ್ಯೂ ಮಾಡ್ತೀರಂತಂದ್ರೆ ಏನು ಟಿ ಜೆ ಅಬ್ರಾಹ್ಮನ್ ಚಪ್ರಾಸಿ ಏನ್ರಿ ನೀವು ರಾಜ್ಯಪಾಲರೇ? ಏನು ಆ ಮೋದಿ ಸರ್ಕಾರದ ಚಪ್ರಾಸಿ ಕೆಲಸ ಮಾಡ್ತಾ ಇದ್ದೀರಾ? ಅದಕ್ಕಿಂಥದ್ದು ಮಾಡ್ಬೇಡಿ. ತಪ್ಪು ಮಾಡಿದ್ರಲ್ಲ ನೀವು ಅರೆಸ್ಟ್ ಮಾಡ್ರಿ, ನಮ್ದೇನು ಅಭ್ಯಂತರ ಇಲ್ಲ. ವಿತೌಟ್ ತಪ್ಪು ನೀವು ಅವತ್ತು ದಿವಸ ನೋಟಿಸ್ ಕೊಡ್ತಾ ಇದ್ರೆ ಅದು ಕಾನೂನು ಬಾಹಿರವಾಗಿದೆ. ಅದನ್ನು ಖಂಡಿಸಲಿಕ್ಕೆ ಏನಾದಂತ ನಾವು ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.